ಚಂದ ಮಾಮ ಗೋಲ್ ಗೋಲ್, ಚಂದ ಮಾಮ ಗೋಲ್ ಗೋಲ್, ಪಪ್ಪ ಕಾ ಪೈಸಾ ಗೋಲ್ ಗೋಲ್, ಮಮ್ಮಿ ಕಿ ರೊಟ್ಟಿ ಗೋಲ್ ಗೋಲ್, ಹಮ್ भी ಗೋಲ್, तुम भी ಗೋಲ್, ಸಾರಿ ದುನಿಯಾ ಗೋಲ್ ಗೋಲ್. ಸೈಲೆಂಟ್ ಇರ್ಬೇಕು. ಏ, ನಾನು ಕ್ಲಾಸ್ ಲೀಡರ್. ಸಂತು, ಸುಮ್ಮನೆ. ನಾ ಪೋಯಮ್ ಹೇಳ್ತೀನಿ, ಹೇಳ್ಬೇಕು, ಹೇಳ್ಬೇಕು, ಪೋಯಮ್ ಹೇಳ್ಬೇಕು ಸರ್, ಪೋಯಮ್. ಮछली जल की रानी है जीवन उसका. ठंडा ठंडा, उठो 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 उठो. हाँ, बोलो बोलो. एक्शन करो, एक्शन करो. मछली जल की रानी है, मछली जल की रानी है, ऐसा कैसा नहीं, मछली जल की रानी है, जीवन उसका पानी है, हाथ लगाई तो डर जाएगी, हाथ लगाई तो डर जाएगी. बाहर निकाले तो क्या करेंगे? फ्राई करके खा लेंगे. नहीं नहीं बेटी, मैं नहीं बेटी.
ಸಾಕು, ಆಯ್ತಾ ನಿಮ್ದು?
ಓಕೆ ಸರ್, ಬನ್ನಿ ಸರ್.
ಕೂತ್ಕೊಳ್ಳಮ್ಮ ನೀನು. ಬರೀ ಇದೇ ಆಯ್ತು ದಿನಾಲು. ಟೀಚರಿಗೆ ಒಂದ್ ಚೇರು ಇಲ್ಲ, ಏನೂ ಇಲ್ಲ ಇಲ್ಲಿ. ಇದೇ ಪಾಠ ಮಾಡ್ಬೇಕು ನಾವು.
ಶರ್ಟ್ ಶರ್ಟ್ ಇಲ್ಲ ಸರ್.
ಏಯ್, ಏನಿದು ಬಿಸಾಕಿದ್ದು? ಇದು ಮುಚ್ಚಲ್ಲ ನೀನು? ಮುಚ್ಚು ಬಾಯ್.
ನೋಡಮ್ಮ, ಹೀಗೆ ಕಸ ಎಲ್ಲ ಕ್ಲಾಸ್ ರೂಮ್ ಅಲ್ಲಿ ಹಾಕ್ಬಾರ್ದು. ಅಳಬೇಡ, ಹೋಗಿ ಡಸ್ಟ್ಬಿನ್ ಅಲ್ಲಿ ಹಾಕು. ನಿಮ್ಮ ಮನೆಯಲ್ಲಿ ಹೀಗೆ ಹಾಕ್ತೀರಾ ಕಸವನ್ನ? ಹಾ, ಕಸವನ್ನ ಡಸ್ಟ್ಬಿನ್ ಅಲ್ಲೇ ಹಾಕ್ಬೇಕು, ಗೊತ್ತಾಯ್ತಾ?
ನಮ್ಮ ಮನ್ಯಾಗ ಜಾಸ್ತಿ ಕಸ ಬೀಳ್ತದ, ಇಲ್ಲೇ ತಂದು ಹಾಕ್ತೀನಿ ಸರ್.
ಹಾ, ತಗೊಂಡ್ ಬಾ. ಶಾಲೆ ಕಾರ್ಪೊರೇಷನ್ ಆಫೀಸ್ ಇದೆ, ತಗೊಂಡ್ ಹಾಕು. ನಾನ್ ಹೇಳಿದ್ದು ನಿಮ್ಮ ನಿಮ್ಮ ಮನೆಯಲ್ಲಿ ಡಸ್ಟ್ಬಿನ್ ಮಾಡಿ. ಇಲ್ಲಿ ಕೂಡ ಡಸ್ಟ್ಬಿನ್ ಇದೆ, ಕಸವನ್ನ ಡಸ್ಟ್ಬಿನ್ ಅಲ್ಲೇ ಹಾಕ್ಬೇಕು, ಗೊತ್ತಾಯ್ತಾ? ಕೊಡು. ಕರ್ಮ ಕಾಂಡ, ಬೆಳಗ್ಗೆ ಗುಡ್ ಮಾರ್ನಿಂಗ್ ಹೇಳ್ಬೇಕು. ಇರ್ಲಿ, ಪರವಾಗಿಲ್ಲ. ಏ ಇರ್ಲಿ, ಪರವಾಗಿಲ್ಲ. ಇವ್ರು ಗುಡ್ ಆಫ್ಟರ್ನೂನ್ ಅಂತಾದ್ರೂ ಹೇಳಿದ್ರು. ಏನ ಯಾ ಕುಂಭಕರ್ಣ, ನೀನು ಸರ್ ಬಂದ್ರು ಹಾಗೆ ಮಲ್ಬಿಟ್ಟಿದ್ಯಾ? ಏನ್ ತಿನ್ ಬಂದಿದ್ಯೋ? ಪುಂಡಿ ಪಲ್ಯ ರೊಟ್ಟಿ ಸರ್. ಯಾವ ಮಸೀನೆ ಮಾಡಿ ಬಂದಿದ್ಯಾ? ಕೂಡ್ ಸಾಕ್ ನೀನು, ಕೂಡ್ ಮೊದಲು.
ಸರ್ ಸರ್ ಅವ ಇಲ್ಲ ರೀ, ಡೈಲಿ ನಂಟು ಬಂದು ತಿಂತಾನ್ರಿ ಸರ್.
ಹೌದೇನೋ? ಬಕಾಸುರ ಹಂಗೆ ತೆಗೀಲೇ ಚಸ್ಮಾ. ಶಾಲೆಗೆ ಶಿಸ್ತಿನಿಂದ ಬರ್ಬೇಕು, ಸರಿನಾ? ಈಗ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ ನಿಮ್ಗೆ, ಅದಕ್ಕೆ ನೀವು ಉತ್ತರ ಕೊಡ್ಬೇಕು. ಅನಿತಾ, ಏ ಎಟ್ ಎಳಿತವ ರಬ್ಬರ್ ನಿಮ್ಮಲ್ಲಿ. ಅನಿತಾ ಸರ್. ಈಕಿ ಮಹಾರಾಣಿ ಇನ್ನ ಬಂದಿಲ್ಲ ಏನ್ ಇವತ್ತ? ಆ ಬಾ ಕೂಡಿ ಮೇಡಮ್, ಕೂಡಿ. ಇದೇ ಆಯ್ತು, ಬರೀ ದಿನ ಹನ್ನೊಂದು ಗಂಟೆ ಶಾಲೆಗೆ ಬರೋದು. ಕೂಡವ, ಕತೆ ಹೇಳ್ಬೇಡ ನೀನು. ಎಲ್ಲಿಗೆ ಹೋಗಿರು? ನೀನು ಹೋಗೋದಿತ್ತು. ಚಲೋ ಮಾಡಿದ್, ಕೊಡು. ಹಾ, ಕೊಡು. ಮನೋಜ್ ಇಲ್ಲೇ ಇದ್ದೀನಿ. ಎದ್ದು ನಿಂತು ಹೇಳು ಮಾರಾಯ. ಹಾ, ಇಲ್ಲೇ ಇದ್ದು ಕೊಡು. ರೇವಣ್ ಸಿದ್ದಪ್ಪ ಎಲ್ಲಿ ಹೋಗಿತ್ತು? ಮನೆಗೆ ಹೋಗಿ ನಾನೇ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ತೇನೆ. ಯಾಕೆ ಮಾಡಿಲ್ಲ?
ಸರ್, ಲೈಟ್ ಹೋಗಿದ್ದು ರೀ.
ಲೈಟ್ ಹೋಗಿ ಅವಲು?
ಸರ್, ನಿನ್ನೆ ನಮ್ಮ ಮನ್ಯಾಗ ಲೈಟ್ ಹೋಗಿದ್ದು ರೀ.
ನಿನ್ನೆ ಹೋಗಿದ್ವಾ?
ಹಾಂ ರೀ ಸರ್.
ಹಾಗಿದ್ರೆ ದೇವ್ರ ಮನೇಲಿ ದೀಪ ಇತ್ತಲ್ಲ, ಅಲ್ಲಿ ಹೋಗಿ ಬರಿಬೇಕಿತ್ತು.
ಸರ್, ದೇವ್ ದೀಪ ದೇವ್ರ ಮನ್ಯಾಗ ಇತ್ತು ರೀ ಸರ್.
ಅದನ್ನೇ ಹೋಗ್ಬೇಕಿತ್ತು, ಅಲ್ಲೇ ಕುಂತ್ ಬರಿಬೇಕಿತ್ತು.
ಸರ್, ನಾ ಸ್ನಾನ ಮಾಡಿದ್ದಿಲ್ಲ ರೀ.
ಸ್ನಾನ ಯಾಕೆ ಮಾಡಿಲ್ಲ?
ಸರ್, ನೀರು ಇದ್ದಿಲ್ಲ ರೀ.
ಒಂದ್ ಬಕೆಟ್ ನಲ್ಲಿ ಮಾಡೋದಪ್ಪ.
ಸರ್ ಲೈಟ್ ಹೋಗಿದ್ದು ರೀ ಸರ್.
ಓ, ಲೈಟ್ ಹೋಗಿದ್ವಾ?
ಹ್ಞೂ ರೀ ಸರ್.
ಇವತ್ತಾದ್ರೂ ಮಾಡ್ಕೊಂಡ್ ಬರ್ತೀಯಾ?
ಹ್ಞೂ ರೀ ಸರ್.
ಬಾಳ್ ಶಾಣೆ ಇದ್ದಪ್ಪ, ಬಾಳ್ ಶಾಣೆ.
ಸರ್ ಸುಳ್ಳು ಇಲ್ಲ ಸರ್, ಅದು ಸುಳ್ಳು.
ಹೌದೌದು, ನೀವೆಲ್ಲರೂ ನಿಜ ಹೇಳ್ತೀರಿ, ನಾನು ಒಬ್ನೇ ಸುಳ್ಳು ಹೇಳ್ತೀನಿ. ಕೊಡ್ರಿ, ಬಾಳ್ ಶಾಣೆ ಇದ್ರಿ ಕೊಡ್ರಿ. ಹ್ಮ್ ಇಲ್ಲಿ ಬಂದಿದೆ ಬೊಗಳವ.
ಚಪಾತಿ ಪಲ್ಯ ರೀ ಸರ್.
ಚಪಾತಿ ಪಲ್ಯನಾ? ಅದ್ಭುತ, ವೆರಿ ಗುಡ್. ಕೂತ್ಕೋ. ನೀನು
ಸರ್ ಪರೋಟ ರೀ ಎರಡ್ರಿ.
ಪರೋಟ?
ಹಾ ರೀ ಸರ್, ಪರೋಟ ಸೂಪರ್ ಇರ್ತದ್ರಿ ಸರ್, ಎರಡ್ರಿ.
ಹಾ, ವೆರಿ ಗುಡ್ ಅಮ್ಮ, ಕೂತ್ಕೋ. ಚಾಕ್ಲೇಟ್ ತಿಂತೇನೋ? ಅಲ್ಲಿ ಕೂಡ ಹತ್ತವ್ಲೆ ಬಿಡೋದನ್ನ. ಹಾ,
ಸರ್ ನಾ ಮ್ಯಾಗಿ ತಿಂದ್ ಬಂದೀನಿ ಸರ್.
ಮ್ಯಾಗಿ ಅದೆಂತ ಇರ್ತಾವ?
ಸರ್ ಭಾಳ ಟೇಸ್ಟ್ ಇರ್ತಾವ್ರಿ, ಇಷ್ಟು ಉದ್ದ ಇರ್ತಾವ್ರಿ ಸರ್,
ಹೆಂಗಿರ್ತಾವ
ಇಷ್ಟು ಉದ್ದ ಇರ್ತಾವ್ರಿ ಸರ್.
ಅವೆಲ್ಲ? ತಿನ್ಬಾರ್ದಮ್ಮ, ಹೊಟ್ಟೆ ಕಡಿತದ.
ಸರಿ ಸರ್. ಸರ್ ನಾ ಚಾ ಬ್ರೆಡ್ ತಿಂದು ಬಂದೇನಿ.
ಚಾ ಬ್ರೆಡ್ ಹೊಟ್ಟೆ ತುಂಬ್ತಾ?
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಅಬ್ಬಾ, ಚಾ ಬ್ರೆಡ್ಗೆ ಹೊಟ್ಟೆ ತುಂಬ್ತ. ಕೊಡು.
ಹಾಂ ರೀ ಸರ್.
ರಕ್ತ ಅದ ನಿನ್ ಮೈದಾಗ.
ಹಾಂ ರೀ ಸರ್.
ರೊಟ್ಟಿ ಪಲ್ಯ ಅನ್ನ ಸಾರು ಎಲ್ಲ ಉಣ್ಬೇಕು.
ಹಾಂ ರೀ ಸರ್.
ಪುಂಡಿ ಪಲ್ಯ ಸಜ್ಜೆ ರೊಟ್ಟಿ ರೀ ಸರ್.
ಅದಕ್ಕೆ ಹೆಂಗಿದ್ ಮಗನ ನೀ ಕೊಡ. ಒಳ್ಳೇದು, ವೆರಿ ಗುಡ್. ನೀ ಏನ್ ತಿಂದಿದಪ್ಪ?
ಸರ್ ನಾನ್ರಿ ನಿನ್ನೆ ರೀ
ಕತಿ ಹೇಳ್ಬೇಡ ಮರ, ಏನ್ ತಿಂದಿದ ಅದನ್ನೇ ಹೇಳು.
ಅದು ರೀ, ಹಾ ಬೌಬಾ ಬಿರಿಯಾನಿ ರೀ, ಕೇಕ್ ರೀ, ಪಾನಿಪುರಿ ರೀ, ಅದು ಇದು ಹಸು ತಿಂದ್ ಬನ್ನಿ.
ಬಾಬೋ ಬಿರಿಯಾನಿ, ಪಾನಿಪುರಿ, ಕೇಕ್ ಎಲ್ಲ ನೀ ಒಬ್ಬನೇ ತಿಂದಿದಿ?
ಒಟ್ಟು ತಿನ್ ಸರ್, ನಿಮಗೂ ಬೇಕಂದ್ರೆ ಕೊಡ್ತೀವಿ ಕೇಕ್ ರೀ.
ಏ ಬೇಡಪ್ಪ, ಬೇಡ ಬೇಡ ಬೇಡ. ಹಾ, ಇರ್ಲಿ. ನೋಡ್ರಿ, ನೀವೆಲ್ಲ ಏನೇನ್ ತಿಂದ್ ಬಂದಿರಿ ಎಲ್ಲ ಬೊಗಳಿರಿ. ಆ ಅದು ಬಾಬಾ ಬಿರಿಯಾನಿ ಮಾತ್ರ ತಿನ್ಬೇಡಪ್ಪ. ಜೊತೆಗೆ ಪಾನಿಪುರಿ ಮತ್ತು ಕೇಕ್, ಸಮೋಸ, ಮೈದಾ ಹಿಟ್ಟಿನಿಂದ ಏನೇನ್ ತಯಾರು ಮಾಡಿರ್ತಾರಲ್ಲ, ಆ ಯಾವ ಪದಾರ್ಥಗಳನ್ನು ತಿನ್ಬೇಡ್ರಿ. ಗೋಬಿ ಮಂಚೂರಿ ಬೇಡಮ್ಮ ಮಗು. ಮಟನ್ ಚಿಕನ್ ಬೇಡ, ಚಿಕನ್ ಮಟನ್ ಬೇಡ. ಆರೋಗ್ಯಕರವಾದ ಸಸ್ಯಾಹಾರಗಳನ್ನ ಏನೋ ಹಾ ಬರ್ಗರ್ ತಿಂದು ಬೊಗುಣಿಯಾಗ ಮಗನಾನಿ, ಏನ್ ಮಣ್ಣಿರಲ್ಲ. ಯಾಕೆ ನಿಮ್ಗೆ ರೊಟ್ಟಿ ಪಲ್ಯ ಒಳಕ್ಕೆ ಬ್ಯಾಲಿ ಬಂದ ಏನ್ ಮಗನ? ಏ ಕೊಡರ ಕುರ್ಕುರೆ ತಂದು ಮತ್ತೆ ಕಿರಿಕಿರಿ ಮಾಡ್ತಾ ಇದೀಯಾ? ಒತ್ತಿ ಹೊರಗೆ ಹಾಕ್ತೀನಿ ನೋಡು ಮಗನೇ. ಏ ಆ ಕುರ್ಕುರೆ ಪ್ಯಾಕೆಟ್ ಕೊಡಲ್ಲ ಇಲ್ಲಿ. ಹಾ ಇರ್ಲಿ, ಕೆಲವು ಪ್ರಶ್ನೆಗಳ ನೀನ್ ಕಾವೇರಿ, ನೀನಿರು. ಎರಡು ರೊಟ್ಟಿ ಇರ್ತಾವ, ಎರಡೂ ರೊಟ್ಟಿ ಉಂಡು ಮುಂಡ ಮುಚ್ಬಿಟ್ಟಿರಿ. ಈಗ ಎಷ್ಟು ಉಳಿದು ರೊಟ್ಟಿ?
ಏ ಹೊಡಿಬೇಡಮ್ಮ, ಲೆಕ್ಕ ಹೇಳು. ಹಾ, ಎರಡು ರೊಟ್ಟಿ.
ಇವತ್ತು ರೊಟ್ಟಿ ತಿಂದಿಲ್ರಿ, ಪರೋಟ ತಿಂದಿನ್ರಿ ನಾ ಎರಡ್ರಿ.
ಪರೋಟ ತಿಂದಿದ್ರಿ, ರೊಟ್ಟಿ ತಿಂದರಿ ಕೊಡು ಆ ಕಡೆ ಹೋಗ.
ಹಾ ಸರ್. ರೊಟ್ಟಿ ಯಾರು ತಿಂದ್ರೆ ತೋರಿ.
ಹಾ, ಎರಡು ರೊಟ್ಟಿ ಇರ್ತಾವಮ್ಮ, ಎರಡು ರೊಟ್ಟಿ ಊಟ ಮಾಡಿದ್ವಿ, ಏನ್ ಉಳಿತು?
ಸರ್. ಹ್ಞೂ ರೀ ಸರ್. ಹಾಂ ರೀ ಸರ್. ಪಲ್ಯ ಉಳಿತೈತ್ರಿ ಸರ್.
ದಡ್ಡಿ, ಎರಡು ರೊಟ್ಟಿ ತಿಂದ್ರೆ ಇರ್ತಾವ. ಎಷ್ಟು? ಎಂಟು ನಿನ್ನಂತ ಎಮ್ಮಿಗಳು ಇರ್ತಾವ. ಅದ್ರಾಗ ನಾಲ್ಕು ಎಮ್ಮಿ ಸತ್ರ ಉಳಿತಾವ ಎಷ್ಟು?
ಸರ್ ಪ್ರಶ್ನೆ ರೀ, ಇನ್ನೊಮ್ಮೆ ಹೇಳ್ರಿ ಸರ್, ತಿಳಿಲಿಲ್ರಿ ನಾನು.
ನಿನಗೇನ್ ಹೇಳಿದ್ರು ಕೇಳಲ್ಲ, ನೀ ಹೇಳವ.
ಸರ್, ನಾಲ್ಕು ಎಮ್ಮೆ ಉಳಿತಾವ್ರಿ.
ಎಂಟು ಎಮ್ಮಿ ಒಳಗ ನಾಲ್ಕು ಎಮ್ಮಿ ಸತ್ರ ಉಳಿತಾವ ಎಷ್ಟು?
ಅವನೇ ಹೇಳ್ತಾನ್ರಿ ಸರ್, ಅಲ್ಪ ನೋಡ್ರಿ ಸರ್, ಮುಖ ಹಂಗ್ ಮಾಡನ್ರಿ.
ದಡ್ಡಿ ಹೇಳ.
ಸರ್ ಎಂಟು ಎಮ್ಮೆ ಅಂತ ಹೇಳಿದ್ರಿ, ಎಂಟು ಎಮ್ಮೆ ನಾಲ್ಕು ಎಮ್ಮೆ ಸತ್ರ ಎಷ್ಟು ಉಳಿತಾವ ಅಂತ ಕೇಳಿದ್ರಿ, ಹೌದಿಲ್ರಿ ಸರ್?
ಹಾ, ಕುಣಿಬೇಡ, ಹೇಳು.
ಸರ್ ಎಂಟೇ ಉಳಿತಾವ್ರಿ ಸರ್.
ಅಲ್ಲಲ್ಲ, ಯಾರು ಸರಿಯಾದ ಉತ್ತರ ಕೊಡ್ತೀರಿ?
ಸರ್ ಎಂಟೇ ಉಳಿತೇವ್ರಿ ಸರ್.
ಎಂಟು ಎಮ್ಮಿ ಒಳಗ ನಾಲ್ಕು ಎಮ್ಮಿ ಸತ್ರ ಹೆಂಗ್ ಉಳಿತಾವೋ?
ಅದೇ ರೀ ಸರ್, ಎಂಟು ಎಮ್ಮೆ ಒಳಗ ನಾಲ್ಕು ಎಮ್ಮೆ ಸತ್ರ ಎಷ್ಟು ಉಳಿತಾವ ಅಂತ ಕೇಳಿದ್ರಲ್ರಿ ಸರ್, ಎಂಟೇ ಉಳಿತಾವ್ರಿ. ಹೆಂಗ್ ಗೊತ್ತನ್ರಿ?
ಹೆಂಗ?
ಎಂಟು ಎಮ್ಮೆ ಇರ್ತಾವ್ರಿ, ಅದ್ರೊಳಗ ನೀವ್ ಕೆಮ್ಮಿ ಸತ್ತಿರ್ತೀರಿ, ಎಂಟೇ ಉಳಿತಾವ್ರಿ ಸರ್.
ಮಂಜು, ಏ ಮಂಜು,
ಸರ್, ನಂಬಲ್ಲಿ ಎರಡು ಪೆನ್ ಅದಾರಿ.
ಅವ್ರ ಬಳಿ ಎರಡು ಪೆನ್ನ ತಗೊಂಡ್ ಬರೆಯೋ.
ಸರ್ ಇಲ್ರಿ, ಮಂಜು ತಗೊಂಡನ್ರಿ ಸರ್, ಅವನ್ ಮ್ಯಾಗಿನಾಗ ಇರ್ತಾವ್ರಿ.
ಏ ಕೊಡು, ಕೊಡು, ಎದ್ದೇಳೋ ಮಂಜು, ಬಾಯಲ್ಲಿ ಬಾಯಲ್ಲಿ ಮಗನ, ಕಳ್ತನ ಮಾಡ್ತಿ? ಹಾ? ಏ ತಗೋ ನನ್ ಪೆನ್ನ. ಎಷ್ಟ್ ಮಂದಿ ಕಳ್ತನ ಮಾಡಿದೋ ನೀನು?
ರೀ.
ಅವ ಕಳ್ತನ ಮಾಡ್ದಂಗ ನೀವನು ಕಳ್ರೆ ಆಗ್ಬೇಡ್ರು.
ಸರ್ ಸರ್ ಸರ್, ಲಂಚಿಗೆ ಬಿಡ್ತದಿಲ್ರಿ, ಅವಾಗ ಎಲ್ಲದು ಪೆನ್ಸಿಲ್ ಎರೇಸರ್ ಎಲ್ಲ ತಗೊಂಡ್ ಹಾಕೋತಾನ್ರಿ ಸರ್ ಬ್ಯಾಗ್ನಾಗ.
ಇವತ್ತು ಚಲೋ ಪಾಠ ಕಲಿಸಮ್ಮ ಅವನಿಗೆ. ಇರ್ಲಿ ಇರ್ಲಿ.
ಸರ್, ಮಮ್ಮಿ ಇಲ್ರಿ, ನಮ್ಮ ಮಮ್ಮಿ ಹೋಳ್ಗೆ ಕೊಟ್ಟಿಲ್ರಿ, ಎಂಟು ಖಾಲಿ ಮಾಡ್ಬಿಟ್ಟನ್ರಿ ಅವ.
ಹ್ಮ್, ಎಂಟು ತಿಂದಾನ ಬರ್ಲಿ ಮಗ ಅವನು.
ಹ್ಞೂ ರೀ ಸರ್.
ಸರ್ ಮಮ್ಮಿ ಬಂದಾರ್ರಿ ಸರ್.
ಆ ಕಡೆ ಹೋಗೋ. ಬರ್ರಿ ಅಮ್ಮ ಬರ್ರಿ. ಏನ್ರಿ ಮೇಡಮ್, ಎಂತ ಮಗನಿಗೆ ಹಡ್ದಿರಿ? ನಿಮ್ ಮಗನ ಪಾಠ ಸಾಕ್ ಸಾಕಾಗ್ಯದ ನೋಡ್ರಿ. ಬರೇ ಕಳ್ತನ ಮಾಡ್ತಾನ್ರಿ, ಪೆನ್ ತಗೋತಾನ, ಅವ್ರ ಟಿಫಿನ್ ತಿಂತಾನ. ಈಗ ನೋಡ್ರಿ ಹೆಂಗ್ ಜಿಗಡ. ಏ ಕೊಡಲಿ ನಾನು. ಏ ಕೋಳಿ ಕೊಡ ನೀನು, ಕೊಡು, ಕೆಳಗ್ ಕೊಡು, ಕೆಳಗ್ ಕೊಡು, ಕೊಡು, ಕೆಳಗ್ ಕೊಡು.
ಸ್ವಲ್ಪ ನೀವು ಸಮಜಾಯಿಸಿ ಹೇಳ್ರಿ, ಹೊಡಿಬೇಡ್ರಿ ಅವನಿಗೆ.
ಹೊಡಿಬಾರ್ದ?
ಅದಕ್ಕೆ ನಾವು
ಹಾ, ನೀವು ಮನ್ಯಾಗ ಹೊಡಿಲಾರ ಬಟ್ಟಿಗೆ ಮತ್ ನಾವು ಹೊಡೆದ್ರೆ ನೀವು ಬಂದ್ ಕೇಳ್ತಿರಲ್ಲ, ಅದ್ರ ತಪ್ಪಿಗಾಗಿ ಮುಂದೆ ಪೊಲೀಸರಿಂದ ಒದೆ ತಿಂತಾರ ನೋಡ ಅವರು.
ಏ ಸಮಜಾಯಿಸಿ ಹೇಳ್ರಿ ಸರ್, ನಾವು ಹೊಡಂಗಿಲ್ರಿ ಅವ್ನಿಗೆ, ಭಾಳ ಅಬ್ಸರ್ವ್ ಮಾಡೀವ್ರಿ.
ಕಂಪ್ಲೇಂಟ್ ಮಾಡ್ತೀನಿ ನಿನ್ನ ಹೆಸರ ಮೇಲೆ, ನಿನ್ ಜೈಲಿಗೆ ಹೋಗೋ.
ಅಳಬೇಡಪ್ಪಿ, ನಾ ಹೇಳಿ ಈಗ ಹೊಡಂಗಿಲ್ಲ, ನೀ ಹಂಗೆಲ್ಲ ಮಾಡ್ಬೇಡ ಏನು.
ಹೇಳು. ಸಾಕು ಹತ್ತಿದ್ದು. ಸುಳ್ಳು ಆಡ್ತೀನೋ? ಹಾ, ಇಲ್ಲ ನೋಡ್ರಿ, ಈಗ ಒಳ್ಳೆ ಬುದ್ಧಿ ಕಲ್ತ ನೀವ. ಹಿಂಗಾಗಿ ಎಲ್ಲರೂ ಕೂಡ ಒಳ್ಳೆಯವರಾಗಿರಿ, ಒಳ್ಳೆ ಶಿಕ್ಷಣ ಪಡೀರಿ, ಗೊತ್ತಾಯ್ತಾ?